ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ 41. ಎಷ್ಟು ಪ್ರಯತ್ನಪಟ್ಟರೂ ಅವನಿಂದ ಬಿಡುಗಡೆ ಹೊಂದಲು ಸಾಧ್ಯವಾಗಲಿಲ್ಲ. ನೀನೀಗ ನನ್ನ ಬಿಟ್ರೆ ನೀನು ಕೇಳಿದ್ದು ಕೊಡ್ತೀನಿ. ಈಗ ಒಪ್ಕೊಂಡು ಆಮೇಲೆ ನನಗೆ ಮೋಸ ಮಾಡಲ್ಲ ತಾನೆ? ಕನ್ಫರ್ಮ್ ಮಾಡ್ಕೊಂಡ ಸಿದ್ಧಾಂತ್. ಗುರುಗಳಿಗೆ ಗುರುದಕ್ಷಿಣೆ ಕೊಡದೇ ಇದ್ರೆ ನನಗೆ ಇವತ್ತು ಉಳಿಗಾಲ ಇಲ್ಲ. ನೀನು ನನ್ನ ಎಷ್ಟು ಹೊತ್ತು ಬೇಕಾದರೂ ಹೀಗೆ ಬಂಧಿಸಿ ಇಟ್ಕೋ, ನಾನಂತೂ ನಿಂಗೆ ಏನೂ ಕೊಡಲ್ಲ ನಿರ್ಧಾರದ ಧ್ವನಿಯಲ್ಲಿ ಹೇಳಿದಳು ಸನಿಹಾ. ಸಿದ್ಧಾಂತ್ನ ಡಿಮಾಂಡ್ ಪೂರೈಸುವ ಮನಸ್ಸಿಲ್ಲ ಸನಿಹಾಗೆ. ನೀನು ನನ್ನ ಎಷ್ಟು ಹೊತ್ತು ಬೇಕಾದರೂ ಹೀಗೆ ಬಂಧಿಸಿ ಇಟ್ಕೋ, ನಾನಂತೂ ನಿಂಗೆ ಏನೂ ಕೊಡಲ್ಲ. ಯಾಕೆ? ಯಾಕೆ ನೀನು ನನಗೆ ಏನೂ ಕೊಡಲ್ಲ ಅಂತ ಹೇಳ್ತಾ ಇದ್ದೀಯಾ? ನಾನಂತೂ ನಿಂಗೆ ಧಾರಾಳವಾಗಿ ಕೊಟ್ಟಿದ್ದೀನಿ. ನನ್ನಿಂದ ಇಸ್ಕೊಳ್ಳುವಾಗ ಇಲ್ಲದೆ ಇದ್ದ ಕಂಜೂಸ್ತನ ಈಗೇಕೆ ಬಂತು? ಸಾನು, ಇವತ್ತಿನ ಸಿಹಿ ನೆನಪಿಗಾಗಿ ಒಂದೇ ಒಂದು ಸ್ವೀಟ್ ಕಿಸ್ ಕೊಟ್ಬಿಡು. ಆಮೇಲೆ ನಾನು ನಿನ್ನ ತಂಟೆಗೆ ಬರಲ್ಲ. ನೀನು ಆರಾಮವಾಗಿ ಓದ್ಕೋಬಹುದು. ಇಲ್ಲಾಂದ್ರೆ ನೀನು ಕೊಡುವ ತನಕ ಇವತ್ತು ನಾನು ನಿನ್ನ ಬಿಡಲ್ಲ, ಅದಂತೂ ಗ್ಯಾರಂಟಿ. ನೀನಾಗೆ ನಾನು ಕೇಳಿದ್ದು ಕೊಟ್ಟು ಓದ್ಕೊಳ್ಳೋಕೆ ಕೂತ್ಕೊಳ್ತೀಯೋ ಅಥವಾ ಬೆಳಗಿನ ಜಾವದ ತನಕನೂ ಹೀಗೆ ಇರ್ತೀಯೋ ನೀನೇ ಡಿಸೈಡ್ ಮಾಡ್ಕೋ. ತಾನಿಂದು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ ಎಂದು ಅವನು ಸ್ಪಷ್ಟಪಡಿಸಿದ. ನಿನ್ನತ್ರ ನಾನು ಏನೂ ಕೇಳಿಲ್ಲ. ಕೇಳದೆ ಕೊಡೋದನ್ನ ದಾನ ಅಂತ ಹೇಳೋದು. ದಾನ ಕೊಟ್ಟಿದ್ದನ್ನ ಮತ್ತೆ ಯಾರಾದರೂ ರಿಟರ್ನ್ ಕೇಳ್ತಾರಾ? ದಾನ ಕೊಟ್ಟಿರೋದನ್ನ ಮತ್ತೆ ಇಸ್ಕೊಂಡ್ರೆ ಪಾಪ ಬರುತ್ತೆ ಅವನಿಗೆ ಹೇಳಿದಳು ಸನಿಹಾ. ನಾನು ಕೊಟ್ಟಿದ್ದು ದುಡ್ಡು ಕಾಸಿನ ವ್ಯವಹಾರ ಅಲ್ಲ ಕಣೆ. ಮತ್ತೆ ನಾನು ಕೊಟ್ಟಿದ್ದು ದಾನ ಅಲ್ಲ ಅಂದ್ಮೇಲೆ ಪಾಪದ ಮಾತು ಎಲ್ಲಿಂದ ಬಂತು? ಒಂದು ಪ್ರಶ್ನೆ ಕೇಳಿದ್ರೆ ಹತ್ತು ಉತ್ತರ ಹೇಳ್ತಿದ್ದೀಯಾ. ನೀನು ಈಗ ಮಾತು ಜಾಸ್ತಿ ಆಡೋದನ್ನ ಕಲಿತಿದ್ದೀಯಾ. ಆ ಜಾಸ್ತಿ ಮಾತಾಡೋ ಬಾಯಿಗೆ ಶಿಕ್ಷೆ ಕೊಡಲೇಬೇಕು. ಆದರೆ ನೀನಾಗಲೇ ನನ್ನತ್ರ ಹೇಳಿದ್ಯಲ್ಲ ದುಬಾರಿ ವಿಷಯ. ನೀನು ನನಗೇನು ಕೊಡದೇ ಇದ್ರೆ ನಾನು ನಿನ್ನ ಮುದ್ದು ಮಾಡೋದೇ ಇಲ್ಲ. ಇವತ್ತಿಂದಾನೇ ಎಲ್ಲ ಬಂದ್ ಮಾಡಿಬಿಡ್ತೀನಿ. ಅವಳನ್ನು ತನ್ನ ದಾರಿಗೆಳೆಯಲು ಪ್ರಯತ್ನಪಡುತ್ತಿದ್ದ ಸಿದ್ಧಾಂತ್. ನೀನು ಏನು ಹೇಳಿದರೂ ಅಷ್ಟೇ, ನಾನು ಕೊಡಲ್ಲ ಅಂದಮೇಲೆ ಕೊಡಲ್ಲ. ಅವಳು ತನ್ನ ನಿರ್ಧಾರವನ್ನು ಬದಲಿಸಲಿಲ್ಲ. ನೀನು ಇಷ್ಟು ಕಂಜೂಸ್ ಅಂತ ಮೊದಲೇ ಗೊತ್ತಿದ್ರೆ ನಾನು ನಿನ್ನ ಮದುವೆ ಮಾಡ್ಕೋತಾ ಇರಲಿಲ್ಲ. ಆದರೆ ಈಗೇನು ಮಾಡಲಿ, ಮದುವೆ ಆಗ್ಬಿಟ್ಟಿದ್ದೀನಿ. ಒಳ್ಳೆ ಮಾತಲ್ಲಿ ನಿನ್ನತ್ರ ಕೇಳ್ತಾ ಇದ್ದೀನಿ, ನೀನು ನಿಂದೇ ಹಠ ಮಾಡ್ತಾ ಇದ್ದೀಯಾ. ನೀನು ಹೀಗೆ ಹೇಳ್ತಾ ಇದ್ರೆ ನನಗೆ ವೈರಾಗ್ಯ ಬಂದ್ಬಿಟ್ಟೀತು. ಆಮೇಲೆ ಹಿಮಾಲಯಕ್ಕೆ ಹೋಗಿ ಕೂತ್ಕೋತೀನಿ ತಪಸ್ಸು ಮಾಡೋಕೆ. ತನ್ನ ಮಾತಿಗೆ ಬಗ್ಗುತ್ತಿಲ್ಲ ಎಂದು ಗೊತ್ತಾದಾಗ ಅವಳನ್ನು ಹೆದರಿಸಲೆಂದು ಹೇಳಿದ. ನೀನು ಹಿಮಾಲಯಕ್ಕೆ ಹೋಗಬೇಕಾದ್ರೆ ಇನ್ನೊಂದು ಸೀಟ್ ಬುಕ್ ಮಾಡಿಸ್ಕೋ. ಯಾಕೆಂದ್ರೆ ನಾನು ನಿನ್ಜೊತೆ ನಿನ್ನ ಪಕ್ಕದಲ್ಲಿ ಕೂತ್ಕೊಂಡು ತಪಸ್ ಮಾಡಬೇಕು. ಅವಳು ಕೂಡ ನಗುತ್ತಲೇ ಅವನಿಗೆ ಉತ್ತರಿಸಿದ್ದಳು. ಅವನ ಮಾತಿನಿಂದ ಅವಳಿಗೇನೂ ಟೆನ್ಷನ್ ಆಗಲಿಲ್ಲ. ಆದರೆ ಅವನ ಹಿಡಿತ ಬಿಗಿಯಾಗತೊಡಗಿತ್ತು. ನನಗೇನೂ ತೊಂದರೆಯಿಲ್ಲ ಎಂದು ಹೇಳಿದ್ದರೂ ಅವಳಿಗೆ ಓದಿಕೊಳ್ಳಲು ತುಂಬ ಇತ್ತಲ್ಲ. ಅವನ ಕೆನ್ನೆಗೆ ಪ್ರೀತಿಯಿಂದ ಒಂದು ಮುತ್ತು ಕೊಟ್ಟುಬಿಟ್ಟಿದ್ದರೆ ಅವನು ಅವಳನ್ನು ಬಿಟ್ಟುಬಿಡುತ್ತಿದ್ದ. ಹಾಗೆ ಮಾಡಿದರೆ ಅವಳು ಸೋಲು ಒಪ್ಪಿಕೊಂಡಂತೆ. ಅದು ಅವಳಿಗೆ ಮನಸ್ಸಿರಲಿಲ್ಲ. ಅವನಿಂದ ಬಿಡುಗಡೆ ಹೊಂದದ ಹೊರತು ಅವಳಿಗೆ ಓದಿಕೊಳ್ಳಲು ಸಾಧ್ಯವಿರಲಿಲ್ಲವಲ್ಲ. ಈಗ ಓದಲೇಬೇಕಾಗಿತ್ತು. ತಾನವನಿಂದ ಬಿಡುಗಡೆ ಹೊಂದುವುದು ಹೇಗೆ ಯೋಚಿಸುತ್ತಾ ಇದ್ದಳು ಸನಿಹಾ. ಏನು ಯೋಚನೆ ಮಾಡ್ತಾ ಇದ್ದೀಯಾ? ತುಂಬ ಸಿಂಪಲ್. ಜಾಸ್ತಿ ಏನೂ ಕೇಳಿಲ್ಲ ನಿನ್ನತ್ರ, ಒಂದೇ ಒಂದು ಕೊಟ್ಬಿಡು ಎಂದು ಹೇಳಿ ತನ್ನ ಕೆನ್ನೆಯತ್ತ ತೋರಿಸಿದ್ದ ಸಿದ್ಧಾಂತ್.
ಆದರೆ ಸನಿಹ ಯೋಚಿಸುತ್ತಿದ್ದುದೇ ಬೇರೆ. ಅವನಿಗೆ ಕಚಗುಳಿ ಇಟ್ಟರೆ ಬೇಗ ಬಿಟ್ಟುಬಿಡಬಹುದು. ಆದರೆ ತನ್ನ ಎರಡು ಕೈಗಳನ್ನು ಬಂಧಿಸಿಬಿಟ್ಟಿದ್ದಾನಲ್ಲ. ಅವಳಿಗೆ ಯಾವುದೇ ಉಪಾಯವೂ ಹೊಳೆಯುತ್ತಿಲ್ಲ. ಅಷ್ಟರಲ್ಲಿ ಸಿದ್ಧಾಂತ್ಗೆ ಒಂದು ಕರೆ ಬಂದಿತ್ತು. ಅಬ್ಬ ಬದುಕಿಕೊಂಡೆ ಎನ್ನಿಸಿತ್ತು ಸನಿಹಾಗೆ. ಅವಳ ಮುಖದಲ್ಲಿ ನಗು ಅರಳಿತು. ಅವನೀಗ ಖಂಡಿತವಾಗಿಯೂ ಕರೆ ಸ್ವೀಕರಿಸುತ್ತಾನೆ. ಆಗ ತನಗೆ ಅವನಿಂದ ಬಿಡುಗಡೆ ಸಿಗುತ್ತದೆ. ಅವಳಿಗೀಗ ತುಂಬಾ ಖುಷಿಯಾಗಿತ್ತು. ಆದರೆ ಅದು ಹೆಚ್ಚು ಹೊತ್ತು ಉಳಿಯಲಿಲ್ಲ. ಅವನ ಸೆಲ್ ಫೋನ್ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿತ್ತು. ಅವಳನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಒಂದು ಕೈಯಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡು ಡೈನಿಂಗ್ ಟೇಬಲ್ ನಲ್ಲಿದ್ದ ತನ್ನ ಸೆಲ್ ಫೋನನ್ನು ಒಂದೇ ಕೈಯಿಂದ ತೆಗೆದುಕೊಂಡಿದ್ದ ಸಿದ್ಧಾಂತ್. ಅವನು ಕರೆ ಸ್ವೀಕರಿಸಿ ಮಾತಾಡಿದ್ದ. ಅವನ ದೊಡ್ಡಮ್ಮ ಕಾಲ್ ಮಾಡಿದ್ದರು. ಮನೆಗೆ ಬಾರದೆ ತುಂಬಾ ದಿನ ಆಯ್ತು, ಯಾವಾಗ ಬರ್ತೀಯಾ ಎಂದು ವಿಚಾರಿಸಲು ಕರೆ ಮಾಡಿದ್ದರು. ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದೆ ದೊಡ್ಡಮ್ಮ, ಈ ವೀಕೆಂಡ್ಗೆ ಬರ್ತೀವಿ. ಈಗ ಸನಿಹ ಕೂಡ ನನ್ಜೊತೆ ಇದ್ದಾಳೆ ಎಂದು ಸನಿಹ ತನ್ನ ಮನೆಗೆ ಬಂದ ವಿಷಯವನ್ನು ಅವರಿಗೆ ತಿಳಿಸಿದ್ದ. ಅವರಿಬ್ಬರೂ ಒಂದೈದು ನಿಮಿಷ ಮಾತಾಡಿದ ಬಳಿಕ ಕರೆ ಸ್ಥಗಿತಗೊಳಿಸಿದ್ದ. ಅವನು ಕರೆ ಮಾಡಿ ಮಾತಾಡುತ್ತಿದ್ದಾಗ ಸುಮ್ಮನಿದ್ದವಳು ಈಗ ಕೈಕಾಲು ಬಡಿದುಕೊಂಡು ಹೇಗಾದರೂ ಇಲ್ಲಿಂದ ಇಳಿಯುವ ಪ್ರಯತ್ನ ಮಾಡುತ್ತಿದ್ದಳು. ಆಗ ಸಿದ್ಧಾಂತ್ ಇನ್ನೊಂದು ಕೈಯಿಂದ ಅವಳ ಕಾಲನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಆಮೇಲೆ ಮೂಳೆ ಪುಡಿ ಆಯ್ತು, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗು ಅಂತ ಹೇಳ್ಬೇಡ. ಅಷ್ಟು ಸುಲಭದ ಕೆಲಸ ಮಾಡೋಕೆ ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದೀಯಾ? ಎಷ್ಟು ಪ್ರಯತ್ನಪಟ್ಟರೂ ಅವನಿಂದ ಬಿಡುಗಡೆ ಸಾಧ್ಯವಾಗಲಿಲ್ಲ. ಕೊನೆಗೂ ಸೋಲು ಒಪ್ಪಿಕೊಂಡಿದ್ದಳು ಸನಿಹ. ನೀನೀಗ ನನ್ನ ಬಿಟ್ರೆ ನೀನು ಕೇಳಿದ್ದು ಕೊಡ್ತೀನಿ. ಈಗ ಒಪ್ಕೊಂಡು ಆಮೇಲೆ ನಂಗೆ ಮೋಸ ಮಾಡಲ್ಲ ತಾನೇ? ಮತ್ತೆ ಕನ್ಫರ್ಮ್ ಮಾಡ್ಕೊಂಡ ಸಿದ್ಧಾಂತ್. ಇಲ್ಲ, ಒಮ್ಮೆ ಮಾತು ಕೊಟ್ಮೇಲೆ ಮತ್ತೆ ಬದಲಾಯಿಸಲ್ಲ. ಅದು ನಿನ್ನಿಂದಾನೇ ಕಲ್ತಿದ್ದು. ಗುರುಗಳಿಗೆ ಗುರುದಕ್ಷಿಣೆ ಕೊಡದೇ ಇದ್ರೆ ನಂಗೆ ಇವತ್ತು ಉಳಿಗಾಲ ಇಲ್ಲ ಅಂತ ಗೊತ್ತಾಯ್ತು. ಹಾಗಾದ್ರೆ ಮೊದ್ಲು ಕೊಡು, ಆಮೇಲೆ ಬಿಡ್ತೀನಿ. ಅವಳು ಅವನ ಕೆನ್ನೆಗಳತ್ತ ಬಾಗಲು ಅವನು ಕೆನ್ನೆ ಸರಿಸಿ ತನ್ನ ತುಟಿಗಳನ್ನು ಅವಳ ತುಟಿಗಳ ಬಳಿ ತಂದಿದ್ದ. ಇಷ್ಟು ಹೊತ್ತಿಂದ ನನ್ನ ಕಾಡಿಸಿದ್ದಕ್ಕಾಗಿ ಈ ಬಾಯಿಗಳಿಗೆ ಬೀಗ ಹಾಕ್ಬೇಕು ಎಂದು ಹೇಳುತ್ತಾ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಸೀಲ್ ಮಾಡಿಬಿಟ್ಟಿದ್ದ ಸಿದ್ಧಾಂತ್. ಇಬ್ಬರಿಗೂ ಸಮಯ ಸರಿದಿದ್ದು ಗೊತ್ತಾಗಲಿಲ್ಲ. ಅವನು ಅಷ್ಟಕ್ಕೇ ತೃಪ್ತನಾಗಿ ಬಿಟ್ಟು, thank you Sanu, thank you so much. ಇವತ್ತು ನಿಂಗೂ ಸಾಕಾಗಿದೆ, ಮಲಗಿ ನಿದ್ದೆ ಮಾಡು. ನಾಳೆಯಿಂದ ಓದಕ್ಕೆ ಶುರು ಮಾಡು. ಅವಳಿಗಿಂದು ತುಂಬಾ ಆಯಾಸವಾಗಿ ಬಿಟ್ಟಿತ್ತು. ಸಿದ್ಧಾಂತ್. ನೀನ್ ಹೇಳಿದ್ದೇ ಸರಿ. ನಂಗೀಗ ಒಂದು ಅಕ್ಷರಾನೂ ತಲೆಗೆ ಹೋಗ್ತಾ ಇಲ್ಲ. ನಾಳೆ ಬೆಳಿಗ್ಗೆ ಬೇಗ ಎದ್ದು ಓದ್ಕೋತೀನಿ. ಬೆಳಿಗ್ಗೆ ನನ್ನ ಬೇಗ ಎಬ್ಬಿಸು. ಈಗ ಮಲಗಿ ನಿದ್ದೆ ಮಾಡ್ತೀನಿ. ಇಬ್ಬರೂ ಮಲಗಿ ನಿದ್ದೆ ಮಾಡಿದ್ದರು. ಸುಮಾರು ಮಧ್ಯರಾತ್ರಿ ಕಳೆದಿತ್ತೇನೋ. ಸನಿಹಾಗೆ ತುಂಬಾ ಚಳಿಯಾಗತೊಡಗಿತು. ನಡುಗತೊಡಗಿದಳು. ಬ್ಲಾಂಕೆಟ್ ಹೊದ್ದು ಮಲಗಿದರೂ ಚಳಿ ತಡೆಯಲಾಗುತ್ತಿಲ್ಲ. ಅವಳು ಚಳಿಯಿಂದ ನಡುಗುವ ಸದ್ದಿಗೆ ಸಿದ್ಧಾಂತ್ಗೆ ಕೂಡಲೇ ಎಚ್ಚರವಾಗಿ ಬಿಟ್ಟಿತು. ಮತ್ತೆ ಜ್ವರ ಏನಾದರೂ ಬಂದಿದೆಯಾ? ಅವಳ ಮೈ ಮುಟ್ಟಿ ನೋಡಿದ ಸಿದ್ಧಾಂತ್. ಮೈ ಬಿಸಿ ಏನೂ ಇರಲಿಲ್ಲ.
ತನ್ನ ಬ್ಲಾಂಕೆಟನ್ನೇ ಅವಳಿಗೆ ಹೊದೆಸಿ ಗಟ್ಟಿಯಾಗಿ ಹಿಡಿದುಕೊಂಡ. ಅವಳಿಗೆ ಚಳಿ ಕಡಿಮೆಯಾಗಿ ಅವಳು ನಿದ್ದೆ ಮಾಡುವ ತನಕ ಹಿಡಿದುಕೊಂಡೇ ಅವಳ ಪಕ್ಕದಲ್ಲಿ ಮಲಗಿದ್ದ. ಸಿದ್ಧಾಂತ್ಗೆ ಕೂಡ ತುಂಬಾ ಆಯಾಸವಾಗಿತ್ತು. ಅವಳಿಗೆ ಚಳಿಯಾಗುತ್ತಿದೆ ಎಂದು ಅವಳನ್ನು ಅಪ್ಪಿ ಹಿಡಿದು ಮಲಗಿದ್ದನಲ್ಲ, ಹಾಗೇ ನಿದ್ದೆ ಮಾಡಿಬಿಟ್ಟಿದ್ದ. ಬೆಳಗ್ಗೆ ಬೇಗ ಎದ್ದು ಓದಲೆಂದು ತನ್ನ ಸೆಲ್ ಫೋನ್ನಲ್ಲಿ ಅಲಾರಾಂ ಇಟ್ಟುಕೊಂಡಿದ್ದಳು ಸನಿಹಾ. ಬೆಳಗ್ಗೆ 5:30ಗೆ ಅದು ಹೊಡೆಯಲು ಆರಂಭಿಸಿತ್ತು. ಅವಳಿಗೆ ಎಚ್ಚರವಾದರೂ ಏಳುವ ಮನಸ್ಸಿರಲಿಲ್ಲ. ನಿದ್ದೆಗಣ್ಣಿನಲ್ಲಿ ಅದನ್ನು ಆಫ್ ಮಾಡಲೆಂದು ಏಳಹೊರಟಾಗಲೇ ತಾನು ಸಿದ್ಧಾಂತ್ನ ಬಿಸಿ ಅಪ್ಪುಗೆಯಲ್ಲಿರುವುದು ಗೊತ್ತಾಗಿದ್ದು. ಸಿದ್ಧಾಂತ್ಗೆ ಕೂಡ ಎಚ್ಚರವಾಗಿತ್ತು. ಬೆಚ್ಚಗೆ ಮಲಗು, ತುಂಬಾ ಚಳಿಯಿದೆ. ಈಗ ಎದ್ರೂ ಓದೋಕೆ ಆಗಲ್ಲ ನಿಂಗೆ. ಇನ್ನೊಂದರ್ಧ ಗಂಟೆ ಕಳ್ದು ಎದ್ರೆ ಸಾಕು. ಅವನ ಅಪ್ಪುಗೆಯಲ್ಲಿ ಇದ್ದುದರಿಂದ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಕಣ್ಣುಗಳು ತಗ್ಗಿದ್ದವು. ಮುಖ ಕೆಂಪೇರಿತ್ತು. ಅವನ ದೃಷ್ಟಿ ಎದುರಿಸಲಾಗದೆ ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡಳು ಸನಿಹಾ. ಅದನ್ನು ಅರಿತವನಂತೆ ಸಿದ್ಧಾಂತ್ ಹೇಳಿದ. ರಾತ್ರಿ ಚಳೀಲಿ ನಡುಗ್ತಾ ಇದ್ದೆ. ಅದಕ್ಕೆ ಹಿಡ್ಕೊಂಡು ಮಲಗಿದೆ. ಇನ್ನೇನೂ ಮಾಡಿಲ್ಲ ನಿನ್ನ. ಆರಾಮವಾಗಿ ಮಲ್ಕೋ ಎಂದು ಹೇಳುತ್ತಾ ಅವಳನ್ನು ಇನ್ನೂ ತನ್ನ ಬಳಿಗೆ ಎಳೆದುಕೊಂಡ. ಬೆಳಗ್ಗೆ ಅವಳಿಗೆ ಎಚ್ಚರವಾಗುವಾಗ ಪಕ್ಕದಲ್ಲಿ ಸಿದ್ಧಾಂತ್ ಇರಲಿಲ್ಲ. ಛೆ, ಎಷ್ಟು ಹೊತ್ತು ಮಲಗ್ಬಿಟ್ಟೆ. ಈ ಸಿದ್ಧಾಂತ್ ಎಬ್ಬಿಸುತ್ತೇನೆ ಎಂದು ಹೇಳಿ ಎಬ್ಬಿಸಲಿಲ್ಲವಲ್ಲ. ಗಡಬಡಿಸಿ ಎದ್ದು ಬರಲು ಬೆಳಗಿನ ತಿಂಡಿಯ ತಯಾರಿಯಲ್ಲಿದ್ದ ಸಿದ್ಧಾಂತ್. ಅವನು ತನ್ನನ್ನು ಏಳಿಸದ್ದರಿಂದ ಅವಳಿಗೆ ಅಸಮಾಧಾನವಾಗಿತ್ತು. ಸಾರಿ ಸಿದ್ಧಾಂತ್, ಬೆಳಗ್ಗೆ ಎಚ್ಚರಾನೇ ಆಗ್ಲಿಲ್ಲ. ನೀನ್ಯಾಕೆ ನನ್ನ ಎಬ್ಬಿಸ್ಲಿಲ್ಲ? ಅಸಮಾಧಾನದಿಂದಲೇ ಅವನನ್ನು ಕೇಳಿದಳು. ಪುಟ್ಟ ಮಗುವಿನ ಹಾಗೆ ಮಲಗಿ ನಿದ್ದೆ ಮಾಡ್ತಾ ಇದ್ದೆ. ಎಬ್ಬಿಸೋಕೆ ಮನಸ್ಸೇ ಬರ್ಲಿಲ್ಲ. ಚಪಾತಿ, ಪಲ್ಯ ರೆಡಿ ಮಾಡ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಬಾಕ್ಸಿಗೆ ಚಪಾತಿ ತೆಗೊಂಡ್ಹೋಗ್ತೀಯೋ ಅಥವಾ ಅನ್ನ ಮಾಡ್ಲೋ? ಅವಳನ್ನು ವಿಚಾರಿಸಿಕೊಂಡ. ಯಾವಾಗಲೂ ಅವಳಿಗೆ ಅಮ್ಮ ಮಾಡಿಕೊಡುತ್ತಿದ್ದರು. ಇಂದು ಇಲ್ಲಿ ಅವನು. ಅವನ ಪ್ರೀತಿಗೆ ಅವಳ ಹೃದಯ ತುಂಬಿ ಬಂದಿತ್ತು. ಚಪಾತಿನೇ ತಗೊಂಡು ಹೋಗ್ತೀನಿ. 10 ನಿಮಿಷ ಬಂದೆ, ನಾನು ನಿಂಗೆ ಸಹಾಯ ಮಾಡ್ತೀನಿ ಎಂದು ಹೇಳುತ್ತಾ ವಾಶ್ ರೂಮ್ನತ್ತ ಓಡಿದಳು ಸನಿಹಾ. ಅವಳು ಸ್ನಾನ ಮುಗಿಸಿ ಬರುವಾಗ ಪಲ್ಯ ರೆಡಿಯಾಗಿತ್ತು. ಚಪಾತಿ ಹಿಟ್ಟು ರೆಡಿಯಿತ್ತು. ಸನಿಹಾ ಚಪಾತಿ ಲಟ್ಟಿಸಲು ಹೊರಟಾಗ ಅವನು ತಡೆದ. ನೀನು ಹೋಗಿ ಓದ್ಕೋ, ನಾನು ಮಾಡ್ಕೋತೀನಿ. ಅದು ಅವಳಿಗೆ ಒಪ್ಪಿಗೆಯಾಗಲಿಲ್ಲ. ನಿನ್ನ ಕೈಯಲ್ಲಿ ಮಾಡಿಸಿ ಕೂತು ತಿನ್ನೋಕೆ ನನ್ನಿಂದ ಆಗಲ್ಲ. ಪ್ಲೀಸ್ ಸಿದ್ಧಾಂತ್, ನೀನು ನನ್ನ ತಡೀಬೇಡ. ಈಗಾಗ್ಲೇ ಅರ್ಧಕ್ಕಿಂತ ಹೆಚ್ಚು ಕೆಲಸ ಮುಗಿಸಿಬಿಟ್ಟಿದ್ದೀಯ. ಇನ್ನಾದ್ರೂ ಮಾಡೋಕೆ ಬಿಡು. ಬೇಡಿಕೆಯಿತ್ತು ಅವಳ ಧ್ವನಿಯಲ್ಲಿ. ಕಾಲೇಜಿಗೆ ಹೋಗುವ ಮೊದಲು ಸುಲೋಚನಾವರನ್ನು ಮಾತಾಡಿಸಿಕೊಂಡು ಬಳಿಕ ಅವಳ ಕಾಲೇಜ್ನತ್ತ ಪ್ರಯಾಣ ಮಾಡುತ್ತಿದ್ದರು. ಆಗ ಸಿದ್ಧಾಂತ್ಗೆ ಜಯಂತಿಯಿಂದ ಒಂದು ಕರೆ ಬಂದಿತ್ತು. ಸಿದ್ಧಾಂತ್ ಡ್ರೈವಿಂಗ್ ಮಾಡುತ್ತಿದ್ದನಲ್ಲ, ಯಾರು ಕಾಲ್ ಮಾಡ್ತಿದ್ದಾರೆ ಅಂತ ನೋಡು ಸಾನು ಎಂದು ತನ್ನ ಸೆಲ್ ಫೋನ್ ತೆಗೆದು ನೋಡಲು ಅವಳಿಗೆ ಹೇಳಿದ್ದ ಸಿದ್ಧಾಂತ್. ಅವಳು ಅವನ ಸೆಲ್ ಫೋನ್ ತೆಗೆದು ನೋಡಲು ಜಯಂತಿ ಎಂದು ಅವನು ಸೇವ್ ಮಾಡಿಕೊಂಡಿದ್ದನಲ್ಲ, ಆ ನಂಬರ್ನಿಂದ ಕರೆ ಬರುತ್ತಿತ್ತು. ಜಯಂತಿ ನಿಂಗೆ ಕಾಲ್ ಮಾಡ್ತಿದ್ದಾಳೆ ಎಂದು ಹೇಳುವಾಗ ಸನಿಹಾ ಮುಖದಲ್ಲಿ ಅಸಮಾಧಾನ ಕಾಣಿಸಿತು ಸಿದ್ಧಾಂತ್ಗೆ. ಸಿದ್ಧಾಂತ್ಗೆ ಅದು ಅರ್ಥವಾಗಿಬಿಟ್ಟಿತ್ತು. ಜಯಂತಿ ಇಷ್ಟು ಬೆಳಿಗ್ಗೆ ನಂಗ್ಯಾಕೆ ಕಾಲ್ ಮಾಡ್ತಿದ್ದಾಳೆ? ಅವನಿಗೆ ತುಂಬಾ ಆಶ್ಚರ್ಯವಾಗಿತ್ತು. ಕರೆ ಸ್ವೀಕರಿಸುವುದಾ ಬೇಡವಾ? ಅವಳು ಅವನನ್ನು ಇಷ್ಟಪಡುತ್ತಿದ್ದಳು ಅದಕ್ಕಾಗಿ ಕರೆ ಮಾಡುತ್ತಿದ್ದಾಳಾ ಅಥವಾ ಇನ್ಯಾವುದಾದರೂ ಮಾಹಿತಿ ಕೊಡಲೆಂದು ಕರೆ ಮಾಡುತ್ತಿದ್ದಾಳಾ ಗೊತ್ತಾಗುತ್ತಿಲ್ಲ ಸಿದ್ಧಾಂತ್ಗೆ. ಅವನು ಗಾಡಿಯನ್ನು ಬದಿಗೆ ನಿಲ್ಲಿಸಿ ಅವಳ ಕರೆ ಸ್ವೀಕರಿಸಿದ.
ಹಲೋ ಹೇಳಿ ಜಯಂತಿ, ಯಾಕೆ ಕಾಲ್ ಮಾಡಿದ್ರಿ ನಂಗೆ? ಅವಳನ್ನು ವಿಚಾರಿಸಿದ. ಅದು ನೀವು ಬರ್ತೀರಿ ಅಂತ ಹೇಳಿ ಮತ್ತೆ ನಮ್ಮನೆಗೆ ಬಂದೇ ಇಲ್ಲ. ಕೆಲಸ ಎಲ್ಲ ಮಾಡಿಸ್ಕೋತೀರಾ, ಆದ್ರೆ ಕೊಟ್ಟ ಮಾತು ಉಳಿಸಿಕೊಳ್ಳಲ್ಲ. ನೀವು ಯಾವಾಗ ಬರ್ತೀರಿ ಅಂತ ಹೇಳಿ, ನಂಗಂತೂ ಒಮ್ಮೆ ನಿಮ್ಮನ್ನ ನೋಡ್ಲೇಬೇಕು ಅಂತ ಅನ್ನಿಸ್ತಾ ಇದೆ. ನಂಗೂ ನಿಮ್ಮಿಂದ ಒಂದು ಕೆಲಸ ಆಗ್ಬೇಕಾಗಿತ್ತು. ಅವಳು ಅವನಲ್ಲೊಂದು ಬೇಡಿಕೆಯನ್ನಿಟ್ಟಿದ್ದಳು. ನಾನೀಗ ಬೇರೆ ಕೆಲಸದ ಮೇಲೆ ತುಂಬಾ ಬ್ಯುಸಿಯಾಗಿದ್ದೀನಿ. ನಂಗೆ ಸದ್ಯಕ್ಕೆ ಬರೋಕೆ ಸಾಧ್ಯ ಇಲ್ಲ. ನನ್ನಿಂದ ಕೆಲಸಾನಾ? ಯಾವ ಕೆಲಸ? ಆಶ್ಚರ್ಯದಿಂದ ಕೇಳಿದ. ಹೌದು, ಆ ಕೆಲಸ ನಿನ್ನಿಂದಾನೇ ಆಗ್ಬೇಕು. ಅದೆಲ್ಲ ಫೋನಲ್ಲಿ ಹೇಳೋಕೆ ಸಾಧ್ಯ ಇಲ್ಲ. ಯಾವ ಕೆಲಸ ಅಂತ ಮುಖತಃ ಭೇಟಿಯಾದಾಗ ಹೇಳ್ತೀನಿ. ಅವಳು ಯಾವುದೇ ಕೆಲಸವಿದ್ದು ಹೇಳುತ್ತಿರುವುದಲ್ಲ, ಸುಮ್ಮನೆ ತನ್ನನ್ನು ಅವಳ ಮನೆಗೆ ಕರೆಸಲೋಸ್ಕರ ಹೇಳುತ್ತಿದ್ದಾಳೆ ಎಂದು ಅರ್ಥವಾಯಿತು ಸಿದ್ಧಾಂತ್ಗೆ. ಅವನಿಗೀಗ ನಿಜವಾಗಿಯೂ ಅವಳ ಮೇಲೆ ಸಿಟ್ಟು ಉಕ್ಕಿ ಬರುತ್ತಿತ್ತು. ಆದರೆ ಬೇರೇನೂ ಹೇಳದೆ ಕರೆ ಸ್ಥಗಿತಗೊಳಿಸಿದ. ಅವರಿಬ್ಬರ ಮಧ್ಯೆ ಗಾಢ ಮೌನ ಆವರಿಸಿತ್ತು. ಅವಳಿಗೀಗ ಬೇಸರವಾಗಿದೆ ಎಂದು ಅರಿವಾಗಿತ್ತು ಸಿದ್ಧಾಂತ್ಗೆ. ಸಿದ್ಧಾಂತ್ ಬಲಕೈಯಲ್ಲಿ ಸ್ಟೇರಿಂಗ್ ವೀಲ್ ಕಂಟ್ರೋಲ್ ಮಾಡುತ್ತಾ ತನ್ನ ಎಡಗೈಯಿಂದ ಅವಳ ಬಲಗೈಯನ್ನು ಮೃದುವಾಗಿ ನೇವರಿಸಿದ. ಸಾನು, ವಾಟ್? ಅಳ್ತಾ ಇದೀಯಾ? ಜಯಂತಿ ನಂಗೆ ಕಾಲ್ ಮಾಡಿದ್ದಕ್ಕೆ ಬೇಜಾರು ಮಾಡ್ಕೊಂಡ್ಯಾ? ನಂಗೂ ಅವಳು ಕಾಲ್ ಮಾಡಿದ್ರೆ ತುಂಬಾ ಇರಿಟೇಟ್ ಆಗುತ್ತೆ. ನಿಂಗೆ ಇಷ್ಟ ಆಗಲ್ಲ ಅಂದ್ರೆ ಇನ್ಮುಂದೆ ಅವಳ ಕಾಲ್ ಬಂದ್ರೆ ರಿಸೀವ್ ಮಾಡಲ್ಲ, ಓಕೆನಾ? ಅವಳನ್ನು ಸಮಾಧಾನಪಡಿಸಲು ಹೇಳಿದ ಸಿದ್ಧಾಂತ್. ಕಾಲೇಜ್ ಬಂದ್ಬಿಡ್ತು, ಅಳೋದ್ ನಿಲ್ಸಿ ಕಣ್ಣು ಮೂಗು ಒರೆಸ್ಕೊ. ಇಲ್ಲಾಂದ್ರೆ ಇಲ್ಲಿ ಎಲ್ರೂ ನಾನೇನೋ ಮಾಡಿ ನಿನ್ನ ಅಳಿಸಿದ್ದೀನಿ ಅಂತ ನನ್ನ ಬಗ್ಗೆ ತಪ್ಪು ತಿಳಿದುಕೊಳ್ತಾರೆ ಎಂದು ಹೇಳುತ್ತಾ ತನ್ನ ಕರವಸ್ತ್ರವನ್ನು ಅವಳಿಗಿತ್ತ. ಅವಳು ಕಣ್ಣು ಮೂಗು ಒರೆಸಿಕೊಂಡು ಅವನಿಗೆ ವಿದಾಯ ಹೇಳಿ ಕಾಲೇಜ್ನತ್ತ ಹೆಜ್ಜೆ ಹಾಕತೊಡಗಿದಳು. ಇತ್ತ ತಮ್ಮ ಮನೆಯಲ್ಲಿ ಸಾರಿಕಾ ಮತ್ತು ಸಂದೀಪ್ ಮಾತಾಡಿಕೊಳ್ಳುತ್ತಿದ್ದರು. ನಿಮ್ಮ ತಂದೆ ಅದೆಷ್ಟು ಸ್ವಾರ್ಥಿ. ನಮ್ಮಿಬ್ಬರ ಪ್ರೀತಿನ ಒಪ್ಕೊಳ್ಳೋಕೆ ತಯಾರಿರ್ಲಿಲ್ಲ. ಮಾತ್ರ ಅಲ್ಲ, ದುಡ್ಡಿಲ್ದೇ ಇದ್ರೆ ಮನುಷ್ಯರೇ ಅಲ್ಲ ಅನ್ನೋ ಥರ ಟ್ರೀಟ್ ಮಾಡ್ತಾರೆ. ನಾವಿಬ್ರು ಪ್ರೀತಿಸಿ ಮದುವೆ ಆದಾಗ ನಾವು ತುಂಬಾ ದೊಡ್ಡ ತಪ್ಪು ಮಾಡಿದೀವಿ ಅನ್ನೋ ಥರ ಬಿಹೇವ್ ಮಾಡ್ತಾ ಇದ್ರು. ಮದುವೆಯಾಗಿ ಎರಡು ಮಕ್ಕಳಿದ್ದ ಮೇಲೂ ಇನ್ನೊಂದು ಹೆಣ್ಣಿನ ಜೊತೆ ಸಂಬಂಧ ಇಟ್ಕೊಳ್ಳೋದು ತಪ್ಪು ಅಂತ ನಿಮ್ಮಪ್ಪಂಗೆ ಗೊತ್ತೇ ಇರಲಿಲ್ಲ ಅನ್ಸುತ್ತೆ ಪಾಪ. ನಿಮ್ಮನೇಲಿದ್ದ ಸೌಕರ್ಯಗಳೆಲ್ಲ ಅವಳಿಗೂ ಬೇಕು ಅಂತ ಅವಳು ಡಿಮಾಂಡ್ ಮಾಡ್ತಾ ಇದ್ಲಂತೆ. ಈಗ್ಲೂ ರಜನಿಯ ಹಾಸ್ಪಿಟಲ್ ಖರ್ಚೆಲ್ಲ ನಿಮ್ಮ ಅಪ್ಪನೇ ಕೊಡ್ತಿರೋದಂತೆ. ತನಗೆ ತಿಳಿದಿದ್ದ ಮಾಹಿತಿಯನ್ನು ಪತ್ನಿಗೆ ಹೇಳುವುದರ ಜೊತೆಗೆ ಸಂದೀಪ್ ಅಂದು ತನಗಾದ ಅವಮಾನವನ್ನು ಮಾತ್ರವಲ್ಲ, ತನ್ನ ಮನದಲ್ಲಿದ್ದ ಕಹಿಯನ್ನು ಪತ್ನಿಯ ಮುಂದೆ ಹೊರಹಾಕಿದ್ದ. ನಂಗಂತೂ ಅಪ್ಪನ್ ಕಂಡ್ರೆ ತುಂಬಾ ಭಯ ಇತ್ತು. ನಾನು ಮತ್ತು ಅಮ್ಮ ಇಬ್ರೂ ಅಪ್ಪನ ಮುಂದೆ ನಿಂತು ಮಾತಾಡೋಕೆ ಭಯಪಡ್ತಾ ಇದ್ವಿ. ಆದ್ರೆ ಸಾನು ಹಾಗಲ್ಲ, ಅವಳಿಗೆ ಧೈರ್ಯ ಜಾಸ್ತಿ. ಅನ್ಯಾಯ ಕಂಡ್ರೆ ಸಿಡಿದೇಳ್ತಾ ಇದ್ಲು. ಮನೆ ಹೆಣ್ಣು ಮಕ್ಕಳಿಗೆ ಯೂಸ್ ಮಾಡೋಕೆ ಅಂತ ಇಟ್ಟಿದ್ದ ಕಾರನ್ನ ರಜನಿಗೆ ಕೊಟ್ರಲ್ಲ, ಆಗ ಸಾನು ಅಪ್ಪನ್ನ ಪ್ರಶ್ನೆ ಮಾಡಿದ್ಲು. ಆಗ ಅಪ್ಪ ಏನಂದ್ರು ಗೊತ್ತಾ? ಅವಳು ದುಡ್ಡು ಕೊಟ್ಟು ಆ ಕಾರು ಪರ್ಚೇಸ್ ಮಾಡಿದ್ದು ಅಂತ. ಬೆಳ್ಳಗಿರೋದೆಲ್ಲ ಹಾಲು ಅಂತ ನಂಬಿರೋ ನಮ್ಗೆ ಅದೆಲ್ಲ ಗೊತ್ತೇ ಆಗಿರ್ಲಿಲ್ಲ. ಆದ್ರೆ ಈಗ ಎಲ್ಲಾನು ಅರ್ಥ ಆಗ್ತಾ ಇದೆ. ತಮ್ಮ ಮುಗ್ಧತೆಗೆ ಬೇಸರಪಟ್ಟುಕೊಂಡಳು ಸಾರಿಕಾ. ಅದಾಗ ತಾನೇ ಎದ್ದು ಬಂದಿದ್ದ ಸುಲೋಚನಾ ಅವರಿಗೆ ಅವರ ಮಾತುಗಳೆಲ್ಲ ಕೇಳಿಸುತ್ತಿತ್ತು.
ತಾಯಿಯನ್ನು ಕಾಣುತ್ತಲೇ ಸಂದೀಪ್ಗೆ ಕಣ್ಸನ್ನೆ ಮಾಡಿದಳು ಸಾರಿಕಾ. ಅವರಿಬ್ಬರ ಮಾತುಕತೆ ಅಲ್ಲಿಗೇ ನಿಂತಿತ್ತು. ಅಮ್ಮ, ರಾತ್ರಿ ನಿದ್ದೆ ಚೆನ್ನಾಗಿ ಬಂತಾ? ಈಗ ಹೇಗಿದ್ದೀಯಾ? ತಲೆ ಸುತ್ತು ಏನೂ ಇಲ್ಲ ತಾನೆ? ತಾಯಿಯನ್ನು ವಿಚಾರಿಸಿಕೊಂಡಳು ಸಾರಿಕಾ. ಮಲಗಿದ್ದೊಂದು ಗೊತ್ತು. ಟ್ಯಾಬ್ಲೆಟ್ ಪವರ್ಗೇನೋ ಒಳ್ಳೆ ನಿದ್ದೆ ಬಂದಿತ್ತು. ಈಗ್ಲೇ ನಂಗೆ ಎಚ್ಚರವಾಗಿದ್ದು. ನಾನೀಗ ಆರಾಮವಾಗಿದ್ದೀನಿ. ನೀನಿವತ್ತು ಬೆಳಿಗ್ಗೆ ಮ್ಯೂಸಿಕ್ ಕ್ಲಾಸ್ ಮಾಡಿಲ್ವಾ? ನಂಗೆ ಗೊತ್ತೇ ಆಗ್ಲಿಲ್ಲ. ಸುಲೋಚನಾ ಮಗಳ ಬಳಿ ಕೇಳಿದರು. ಇಲ್ಲಮ್ಮ, ಅದ್ರಿಂದ ನಿಂಗೆ ತೊಂದರೆ ಆಗೋದು ಬೇಡ ಅಂತ ಇವತ್ತು ಕ್ಲಾಸ್ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದೀನಿ. ಮ್ಯೂಸಿಕ್ ಕ್ಲಾಸಿಂದ ನಂಗೇನೂ ತೊಂದರೆ ಆಗ್ತಾ ಇರ್ಲಿಲ್ಲ. ನನ್ನಿಂದಾಗಿ ಮಕ್ಕಳಿಗೆ ಕ್ಲಾಸ್ ಕ್ಯಾನ್ಸಲ್ ಆಯ್ತೇನೋ? ದಾಕ್ಷಿಣ್ಯವಿತ್ತು ಸುಲೋಚನಾ ಅವರ ಸ್ವರದಲ್ಲಿ. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.